ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಬಹುದು. ನನಗೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಅಂದರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತು, ಜನನದ ದಿನಾಂಕ, ಯಾವ ತಿಂಗಳಲ್ಲಿ ಹುಟ್ಟಿದ್ದೀರಾ, ಯಾವ ವರ್ಷದಲ್ಲಿ ಹುಟ್ಟಿದ್ದೀರಾ, ಟೈಮಿಂಗ್ಸ್ ಎಷ್ಟು, ಅಂದರೆ ಯಾವ ಸಮಯದಲ್ಲಿ ನೀವು ಹುಟ್ಟಿದ್ದೀರಾ, ಯಾವ ಊರಿನಲ್ಲಿ ಹುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಬೇಕು. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದನ್ನು ನನ್ನ ಹತ್ರ ಹೇಳ್ಕೋಬಾರ್ದು. ನಾನೇ ನಿಮಗೆ ಜಾತಕವನ್ನು ಹಾಕ್ಕೊಂಡ್ಬಿಟ್ಟು ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ನಿಮಗೆ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಒಂದು ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಪರಿಹಾರ ಮಾಡಿಕೊಂಡ್ರೆ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ, ಮತ್ತು ಪೂರ್ತಿಯಾಗಿ ಅಪ್ಕಮಿಂಗ್ ಡೇಸ್ ನಿಮ್ಮಂದರೆ 2025 ಈ ಒಂದು ವರ್ಷದಲ್ಲಿ ಯಾವ ತರಹದ ಒಂದು ಫಲಿತಾಂಶಗಳು ಇರುತ್ತೆ, ಮತ್ತು ಯಾವ ಯಾವ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು, ಮತ್ತು ಇದೇ ಥರನೇ ಮುಂದೆ ಕೂಡ ಇದ್ದೇ ಇರುತ್ತಾ, ಅಥವಾ ಇದಕ್ಕೆ ಎಷ್ಟು ದಿನಗಳ ಕಾಲ ನೀವು ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಬಿಟ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಯಾಕೆಂದರೆ ಈಗ ತುಂಬ ಜನ ನನಗೆ ಫೋನ್ ಮಾಡಿಬಿಟ್ಟು ಕೇಳ್ತಾ ಇರ್ತಾರೆ, ಸರ್ ನಾವು ಅವ್ರಿಗೆ ಈ ಥರ ಅಮೌಂಟ್ ಕೊಟ್ಟಿದ್ದೀವಿ, ಸೊ ನಾವೇ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರು, ನೀವು ಆ ಥರ ಏನಾದರೂ ಪೂಜೆ ಮಾಡ್ತೀರಾ ಅಂತ ಹೇಳಿಬಿಟ್ಟು. ನೋಡಿ, ನಿಮಗೆ ಹೊಟ್ಟೆ ಹಸಿವಾದರೆ ನೀವು ಊಟ ಮಾಡ್ತೀರಾ, ನನಗೆ ಹೊಟ್ಟೆ ಹಸಿವಾದರೆ ನಾನು ಊಟ ಮಾಡ್ತೀನಿ. ಅಂದರೆ ನಿಮ್ಮ ಜಾತಕದಲ್ಲಿ ಏನು ಗ್ರಹಗಳ ಒಂದು ಇಂಪ್ಯಾಕ್ಟ್ ಇರುತ್ತೋ, ಕೆಟ್ಟ ಗ್ರಹಗಳ ದಶ ನಡೀತಾ ಇರುತ್ತೋ, ಆ ಒಂದು ಗ್ರಹಗಳಿಗೆ ಕರ್ಮಾನುಸಾರವಾಗಿ ನೀವೇ ಸ್ವತಃ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡು ಹೋಗಬೇಕು. ನೀವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಬ್ಬರಿಗೆ ಅಮೌಂಟ್ ಹಾಕ್ಬಿಟ್ರೆ, ಪೂಜೆ ಮಾಡ್ಕೊಂಡ್ಬಿಟ್ರೆ ಆ ಕರ್ಮ ಕಳೆದೋಗ್ಬಿಡುತ್ತೆ. ಈಗ ಮತ್ತೆ ಜಂಪ್ ಸ್ಟೋನ್ ಉಂಗುರ ಹಾಕ್ಕೊಂಡ್ಬಿಟ್ರೆ ಆ ಒಂದು ಪಾಪ ಕರ್ಮಗಳೆಲ್ಲ ಕಳೆದೋಗ್ಬಿಡುತ್ತೆ. ಇವೆಲ್ಲನೂ ತಪ್ಪು ಕಲ್ಪನೆಗಳು, ಫೇಕ್ ಸೆಂಟೆನ್ಸ್, ಇದೆಲ್ಲನೂ ನಂಬೋದಕ್ಕೆ ಹೋಗಬೇಡಿ. ನಿಮ್ಮ ಒಂದು ಜಾತಕ ಚಕ್ರದಲ್ಲಿ ಏನು ನಡೀತಾ ಇದೆ ಆ ದಶಾಭುಕ್ತಿಗೆ ತಕ್ಕಂತೆ ನೀವೇ ಸ್ವತಃ ಪರಿಹಾರಗಳನ್ನು ಮಾಡಿಕೊಂಡು ಹೋದರೆ ಮಾತ್ರ ನಿಮಗೆ ಅದರ ಒಂದು ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ತುಂಬ ಸರಳವಾಗಿರ್ತಕ್ಕಂತಹ ಪರಿಹಾರಗಳಿದ್ದಾವೆ ಸ್ನೇಹಿತರೆ. ಬಟ್ ನಾವು ಅದನ್ನು ಯಾರು ಕಷ್ಟಪಟ್ಟು ಮಾಡ್ಕೊಳಕ್ಕೆ ರೆಡಿ ಇಲ್ಲ. ನಮಗೆ ಈ ಸ್ವಿಗ್ಗಿ ಇದೇನು ಸ್ವಿಗ್ಗಿ ಥರ ನಾವು ಆರ್ಡ್ರ್ ಮಾಡಿದ ತಕ್ಷಣ ಊಟ ಬಂದ್ಬಿಡಬೇಕು, ನಾವು ಊಟ ಮಾಡಿ ಮಲಗಿಬಿಡ್ಬೇಕು. ಅದೇ ತರಹನೇ ಈಗ ಜನಗಳು ಕೂಡ ಅಂದ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ಯಾವ ತರಹದ ವ್ಯಕ್ತಿಗಳು ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು, ಎಷ್ಟು ದಿನಗಳು ಮಾಡ್ಕೋಬೇಕು, ಅದು ಜಾತಕ ರೀತ್ಯ ಅಲ್ಲಿ ಅಲ್ಲಿ ಜಾತಕ ರೀತ್ಯ ಕರೆಕ್ಟಾಗಿ ಜ್ಯೋತಿಷ್ಯವನ್ನು ತಿಳ್ಕೊಂಡಿರ್ತಕ್ಕಂಥವ್ರಿಗೆ ಮಾತ್ರ ಅದು ಗೊತ್ತಾಗ್ತಾ ಹೋಗುತ್ತೆ.
ಹಾಗಾದರೆ ಬನ್ನಿ ಸ್ನೇಹಿತರೆ, 2025 ಮಾರ್ಚ್ ತಿಂಗಳಿನ ಧನಸ್ಸು, ಮಕರ ರಾಶಿ, ಮೀನರಾಶಿ, ತುಲಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಈ ಧನಸ್ಸು ರಾಶಿಯವರಿಗೆ 2025 ಮಾರ್ಚ್ ತಿಂಗಳಿನಲ್ಲಿ ಧನಸ್ಸು ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ನೋಡಿ, ಈ ತಿಂಗಳು ಎಂಡಿಂಗ್ ಕೊನೆಯ ಭಾಗಕ್ಕೆ ಬರುವಷ್ಟರಲ್ಲಿ ನಮಗೆ 6 ಗ್ರಹಗಳು 4ನೇ ಮನೆಯಲ್ಲಿ ಬಂದು ಸೇರ್ಕೊತಾ ಇದ್ದಾರೆ. ಚತುರ್ಥ ಭಾವದಲ್ಲಿ 6 ಗ್ರಹಗಳು ಬಂದು ಸೇರ್ಕೊಳ್ತಾ ಇರೋದು ಸ್ವಲ್ಪ ಈ ಧನಸ್ಸು ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳಿರುತ್ತೆ ಅಂದರೆ, ಮೊದಲನೇದಾಗಿ ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ತೀರಾ ಒಂದು ಕೆಟ್ಟದಾಗಿರ್ತಕ್ಕಂಥ ಫಲಿತಾಂಶಗಳೇನು ಇರೋದಿಲ್ಲ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳೇನು ಅಷ್ಟೊಂದು ಬರೋದಿಲ್ಲ, ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಏನಾಗುತ್ತೆ, ಉದ್ಯೋಗ ಹೋಗ್ಬಿಡುತ್ತೇನೋ, ನನಗೆ ಉದ್ಯೋಗ ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಭಯ ಶುರುವಾಗ್ತಾ ಹೋಗುತ್ತೆ. ಮಾನಸಿಕವಾಗಿ ಟೆನ್ಷನ್ಸ್ ಅನುಭವಿಸೋದಕ್ಕೆ ಪ್ರಾರಂಭ ಆಗುತ್ತೆ, ಪ್ರಾರಂಭ ಮಾಡ್ಕೊತೀರ. ಆಮೇಲೆ ಈ ಜಾಗ ಈಗ ಸಡನ್ನಾಗಿ ಬಾಡಿಗೆ ಮನೇಲಿ ಇರ್ತೀರಾ, ನೀವು ಮನೆ ಪ್ಲೇಸ್ ಚೇಂಜ್ ಮಾಡಿಬಿಡಿ, ದಯವಿಟ್ಟು ನೀವು ಮನೆ ಬಿಟ್ಬಿಡಿ, ನಾವು ಬೇರೆಯವ್ರಿಗೆ ನಾವಿಲ್ಲ, ನಾವೇ ಬರ್ತಾ ಇದ್ದೀವಿ, ನೀವು ನಮಗೆ ಮನೆ ಬೇಕು ಅಂತ ಹೇಳ್ತಕ್ಕಂಥದ್ದು. ನೀವು ಮನೆನ ಚೇಂಜ್ ಮಾಡಬೇಕಾಗಿರೋ ಪರಿಸ್ಥಿತಿ ಒದಗಿ ಬರುವ ಸಾಧ್ಯತೆಗಳು, ಕೆಲಸದ ಜಾಗ ಬದಲಾವಣೆ ಆಗುವ ಸಾಧ್ಯತೆಗಳು, ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಮಾರ್ಚ್ 3ನೇ ವಾರದಿಂದ ನಿಮಗೆ ಕಂಡು ಬರ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಅಧೈರ್ಯ ಮತ್ತು ತಂದೆಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೂಡ ಕಂಡು ಬರ್ತಾ ಇರುತ್ತೆ. ಕುಟುಂಬದಲ್ಲಿ ಕೆಲವೊಂದು ಕಹಿ ಸುದ್ದಿಗಳನ್ನು ಕೇಳುವ ಸಾಧ್ಯತೆಗಳು ಕೂಡ ಮಾರ್ಚ್ 3ನೇ ತಾರೀಕಿನಿಂದ ಕಂಡು ಬರ್ತಾ, ಸಾರಿ, ಮಾರ್ಚ್ 3ನೇ ವಾರದಿಂದ ಕಂಡು ಬರ್ತಾ ಇರುತ್ತೆ. ಅಂದರೆ ಇಲ್ಲಿ ಯಾವುದೋ ಒಂದು ಕುಟುಂಬದಲ್ಲಿ ಏನೋ ತೊಂದರೆಗಳಾಗಿದೆ, ಆ ಥರ ಏನಾದರೂ ಒಂದು ನಿಮಗೆ ಕಹಿ ಸುದ್ದಿ ಬರ್ತಕ್ಕಂಥದ್ದು, ಅಥವಾ ಕುಟುಂಬದಲ್ಲಿ ಎಲ್ಲರಿಗೂ ಒಂದೇ ಸಲ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಈ ಥರ ಒಂದು ಕೆಲವೊಂದು ಸ್ಥಿತಿಗತಿಗಳು ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಶೀತ, ಜ್ವರ ಬಾಧೆ, ಟೈಫಾಯ್ಡ್ ಥರ ಬರೋದು, ಮಾನಸಿಕವಾಗಿ ಚಂಚಲತ್ವ ಉಂಟಾಗ್ತಕ್ಕಂಥದ್ದು, ಈ ತರಹ ನಿಮಗೆ ಧನುಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಈ ಮಾರ್ಚ್ 3ನೇ ವಾರದಿಂದ ಸ್ವಲ್ಪ ಧನುಸ್ಸು ರಾಶಿಯವರು ಹುಷಾರಾಗಿರಬೇಕು. ಉದ್ಯೋಗ ನಾನು ಚೇಂಜ್ ಈಗ ಹೆಂಗಾಗ್ಬಿಡುತ್ತೆ ಅಂದರೆ, ಈಗ ಮನಸ್ಸಿಗೆ ಈ ಉದ್ಯೋಗನೇ ಬೇಡ, ನಾನು ಬೇರೆ ಉದ್ಯೋಗ ನಾನು ತಗೊಂಡೇ ತಗೊತೀನಿ, ಇದಕ್ಕಿಂತ 10,000 ರೂಪಾಯಿ ಜಾಸ್ತಿ ಬರುವಂಥ ಉದ್ಯೋಗನೇ ನಾನು ನೋಡ್ಕೊತೀನಿ ಅಂತ ಓವರ್ ಕಾನ್ಫಿಡೆನ್ಸ್ ಬರುತ್ತೆ. ಸೊ ದಯವಿಟ್ಟು ಆ ಥರ ಓವರ್ ಕಾನ್ಫಿಡೆನ್ಸ್ ಬಂದರೆ ಯಾವುದೇ ಕಾರಣಕ್ಕೂ ಉದ್ಯೋಗ ಬಿಡೋದಕ್ಕೆ ಹೋಗಬೇಡಿ. ಇದು ನನ್ನ ಕಿವಿ ಮಾತು.
ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ, ಆದರೆ ಮಾನಸಿಕವಾಗಿ ಉದ್ಯೋಗ ವಿಚಾರದಲ್ಲಿ, ಈ ಥರ ವ್ಯಾಪಾರ ವಿಚಾರದಲ್ಲಿ, ಈ ಥರ ಮನೆ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಕಂಡು ಬರ್ತಾ ಇರುತ್ತೆ. ಯಾರಾದರೂ ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದು ಕೂಡ ಸ್ವಲ್ಪ ಸ್ಟ್ರಕ್ ಆಗೋದು. ಆಮೇಲೆ ಈ ವಾಹನದ ಒಂದು ವಿಚಾರದಲ್ಲಿ ಎಲ್ಲೋ ಒಂದು ಹೊರಗಡೆ ಹೋಗ್ತಾ ಇರ್ತೀರ, ಸಡನ್ನಾಗಿ ಕೈ ಕೊಟ್ಬಿಡುತ್ತೆ ವಾಹನ, ಆ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ನಿಮಗೆ ಕಾಣ್ತಾ ಇರುತ್ತೆ. ಈ ಧನುಸು ರಾಶಿಯವರು ಮಾಡ್ಕೋಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಸೋಮವಾರ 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 ಈ ಒಂದು ಶಿವನಿಗೆ ಹಾಲಿನ ಅಭಿಷೇಕ, ಪ್ರತಿನಿತ್ಯನೂ ಕೂಡ ತಪ್ಪದೆ ಸುಬ್ರಹ್ಮಣ್ಯನ ಆರಾಧನೆ. ಆಮೇಲೆ ಶನಿವಾರದ ದಿನ ಅಥವಾ ಈ ತಿಂಗಳು ಪೂರ್ತಿ ಕೂಡ ನೀವು ಮಾಡಬೇಕಾಗಿರೋ ಕೆಲಸ, ಎಳ್ಳು ಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಚೋದಕ್ಕೆ ಪ್ರಯತ್ನ ಮಾಡಿ ಮತ್ತು ಸಾಧ್ಯ ಆದರೆ ಸೂರ್ಯ ನಮಸ್ಕಾರ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ 2025 ಮಾರ್ಚ್ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಮಕರ ರಾಶಿಯವರಿಗೆ ಆದಾಯದಲ್ಲಿ ಹೆಚ್ಚಳ ಆಗ್ತಕ್ಕಂಥದ್ದು, ಅಂದರೆ ಆದಾಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದಂತಹ ಮೇಜರಾಗಿ ತೊಂದರೆಗಳು ಕಂಡು ಬರ್ತಾ ಇಲ್ಲ. ಉದ್ಯೋಗದಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ ಈ ಸಮಯದಲ್ಲಿ. ಮತ್ತು ಮುಖ್ಯವಾಗಿ ಸಂಘದಲ್ಲಿ ಗೌರವ ಮರ್ಯಾದೆಗಳು ಕೂಡ ಸಿಗ್ತಾ ಹೋಗುತ್ತೆ. ಆದರೆ ನೆರೆ ಹೊರೆಯವರ ಹತ್ತಿರ ಸ್ವಲ್ಪ ಏನಾದರೂ ಒಂದು ಕಿರಿಕಿರಿ ಬರ್ತಕ್ಕಂಥದ್ದು, ಆಮೇಲೆ ಒಡ ಹುಟ್ಟಿದವರ ಜೊತೆ ಸ್ವಲ್ಪ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದು, ಆಮೇಲೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳು ನಿಮಗೆ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಅಂದರೆ ಮಕರ ರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ತೊಂದರೆ ಇರೋದಿಲ್ಲ. ಅಂದರೆ ತಂದೆ ಆರೋಗ್ಯದಲ್ಲಿ, ಆಮೇಲೆ ಹೈಯರ್ ಎಜುಕೇಷನ್, ಆಮೇಲೆ ನೆರೆಹೊರೆಯವರ ಹತ್ರ ಸ್ವಲ್ಪ ತೊಂದರೆಗಳು ನಿಮಗೆ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮಕರ ರಾಶಿಯವರಿಗೆ ತಿಂಗಳು ಸ್ವಲ್ಪ ಚೆನ್ನಾಗೇ ಇದೆ, ಸ್ವಲ್ಪ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಉತ್ತಮ. ಈ ಮಕರ ರಾಶಿಯವರು ತಪ್ಪದೆ ಪ್ರತಿನಿತ್ಯನೂ ಕೂಡ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಅಂತ ಬರುತ್ತೆ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪ್ರತಿನಿತ್ಯ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಈ ಒಂದು ಮೀನರಾಶಿ. ಈ ಮೀನರಾಶಿಯವರಿಗೆ ಈ ಒಂದು 2025 ಮಾರ್ಚ್ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಈ ತಿಂಗಳಿನಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಧೈರ್ಯ ಅಂದರೆ ಏನೋ ಒಂಥರ ಭಯ ಹೆಚ್ಚಾಗ್ತಕ್ಕಂಥದ್ದು.
ಗಂಡ ಹೆಂಡತಿಯರಲ್ಲಿ ಸ್ವಲ್ಪ ತೊಡಕುಗಳು ಕಂಡು ಬರ್ತಾ ಇರ್ತಕ್ಕಂತಹ ಸಾಧ್ಯತೆ. ನಿಮ್ಮ ಒಂದು ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಅವರ ಕ್ಲೋಸ್ ರಿಲೇಷನ್ಸ್ ಜೊತೆ ಏನಾದರೂ ತೊಂದರೆಗಳು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆ. ನಿದ್ರಾಭಂಗ, ನಿದ್ರಾಹೀನತೆ, ಆಮೇಲೆ ಬ್ಯಾಕ್ ಪೇಯ್ನ್ ರಿಲೇಟೆಡು, ಅಂದರೆ ಬೆನ್ನು ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ತೊಂದರೆಗಳು, ಅದರಲ್ಲೂ ಈ ಒಂದು ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ, ಸ್ಪೈನಲ್ ಕಾರ್ಡಲ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಈ ತಿಂಗಳಲ್ಲಿ ಕಂಡು ಬರ್ತಾ ಇರುತ್ತೆ. ವ್ಯಾಪಾರದಲ್ಲಿ ಉದ್ಯೋಗದ ವಿಚಾರದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳು ಈ ತಿಂಗಳಿನಲ್ಲಿ ನೀವು ಕಾಣೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ ಉದ್ಯೋಗದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ವ್ಯಾಪಾರದಲ್ಲಿ ತೊಂದರೆಗಳನ್ನು ಅನುಭವಿಸೋದು, ಈ ತರಹದ ಒಂದು ಸ್ಥಿತಿಗತಿಗಳು ನಿಮಗೆ ನಿರ್ಮಾಣ ಆಗ್ತಾ ಇರುತ್ತೆ. ಮಾನಸಿಕವಾಗಿ ಪ್ರಶಾಂತವಾಗಿ ಇರ್ತಕ್ಕಂತಹ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ಭಯದ ವಾತಾವರಣನೇ ಹೆಚ್ಚಾಗಿ ಮೀನರಾಶಿಯವರಿಗೆ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರೋದು ಉತ್ತಮ. ಈ ಮೀನರಾಶಿಯವರು ಪ್ರತಿನಿತ್ಯ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡಿಕೊಳ್ಳಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಹಾಗೂ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ಪ್ರದಕ್ಷಿಣೆ ಮಾಡ್ಕೊಂಬಿಟ್ಟು ಒಂದು 10 ನಿಮಿಷ ಕುತ್ಕೊಂಡ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ 2025 ಮಾರ್ಚ್ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಮುಖ್ಯವಾಗಿ ಆರೋಗ್ಯದ ವಿಚಾರದಲ್ಲಿ ತುಂಬ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಆಗುತ್ತೆ. ಕೋರ್ಟ್ ಕಚೇರಿಯಲ್ಲಿ ಏನಾದರೂ, ಕೋರ್ಟ್ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿನೇ ಕಂಡು ಬರ್ತಾ ಇದೆ. ಹೆಚ್ಚಾಗಿ ಆರೋಗ್ಯದ ವಿಚಾರದಲ್ಲಿ, ಸಾಲದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಮೇಲೆ ಗೃಹದಲ್ಲೂ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ನಿಮಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತುಲಾರಾಶಿಯವರಿಗೆ. ಆದಾಯದಲ್ಲೂ ಸ್ವಲ್ಪ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಕುಟುಂಬದಲ್ಲೂ ತೊಂದರೆ, ಈ ಥರ ಒಂದು ಸ್ಥಿತಿಗತಿಗಳೇ ಈ ಒಂದು ತುಲಾರಾಶಿಯವರಿಗೆ ಈ ತಿಂಗಳು ಪೂರ್ತಿ ಕೂಡ ಕಂಡು ಬರ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ತುಂಬ ಎಚ್ಚರಿಕೆಯಿಂದಿರೋದು ಉತ್ತಮ. ಮತ್ತು ಶತ್ರುಗಳು ಕೂಡ ನಿಮಗೆ ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ತುಲಾರಾಶಿಯವರಿಗೆ ವ್ಯಾಪಾರ, ಉದ್ಯೋಗದ ವಿಚಾರದಲ್ಲೂ ಕೂಡ ತುಂಬ ಸ್ಟ್ರೆಸ್ನ ಅನುಭವಿಸೋದಕ್ಕೆ ಸಾಧ್ಯತೆಗಳು ಈ ತಿಂಗಳಿನಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ತುಲಾರಾಶಿಯವರು ಕೂಡ ಸ್ವಲ್ಪ ಜಾಗೃತಿಯಾಗಿರಬೇಕು. ಈ ತಿಂಗಳಿನ ಮೂರನೇ ವಾರದಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಆಮೇಲೆ ಹೊರಗಡೆ ಅಂದರೆ ರಾತ್ರಿ ಹೊತ್ತು ಪ್ರಯಾಣವನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಿ. ಈ ತಿಂಗಳಲ್ಲಿ ಅನಾವಶ್ಯಕವಾಗಿ ಕಲಹಗಳು ಬೇಡ, ನಿಮ್ಮ ಪಾಡಿಗೆ ನೀವಿರೋದಕ್ಕೆ ಪ್ರಯತ್ನ ಮಾಡಿಕೊಳ್ಳಿ. ಈ ತುಲಾರಾಶಿಯವರು ತಪ್ಪದೇ ಪ್ರತಿನಿತ್ಯ ಭುವನೇಶ್ವರಿ ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಅದನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಬೂದುಗುಂಬಳಕಾಯಿ ದೀಪ ಹಚ್ಚೋದು. ಸಾಧ್ಯ ಆದರೆ ನೀವು ಮಾಡಬೇಕಾಗಿರೋ ಮತ್ತೊಂದು ಕೆಲಸ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.